ಮಿಸ್ಟೇಕ್ ಆಗಿದೆ ಇವತ್ತು ನಮ್ಮ ಮುಳುಬಾಗಲ್ ತಾಲೂಕು ಕಾಂಗ್ರೆಸ್ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಏನು ನಮ್ಮ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತಹ ಮಂಜುನಾಥ್ ಗೌಡ ರವರ ಪದಗ್ರಹಣ ಕಾರ್ಯಕ್ರಮ ಏನು ಅಧಿಕಾರ ಸ್ವೀಕ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಎರಡು ಅವಣಿ ಬ್ಲಾಕು ಮತ್ತು ಕಸಬಾ ಬ್ಲಾಕ್ನ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸೂರ್ಯರವರ ನೇತೃತ್ವದಲ್ಲಿ ಮುಖ್ಯವಾಗಿ ನಮ್ಮ ಅಭಿಷೇಕು ಮತ್ತೆ ನಮ್ಮ ಬಾಬಾಜಾನ್ ರವರ ಒಂದು ನೇತೃತ್ವದಲ್ಲಿ ಎಲ್ಲಾ ಪದಾಧಿಕಾರಿಗಳು ಏನು ನಮ್ಮಲ್ಲಿ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರು ಲೋಕಿ ಅವರು ಮತ್ತೆ ನಮ್ಮ ವಿನೋದ್ ಅವನಿ ಬ್ಲಾಕ್ ಅಧ್ಯಕ್ಷರು ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಎಲ್ಲ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಎಲ್ಲರೂ ಸಮ್ಮುಖದಲ್ಲಿ ಏನು ಡಿಫ್ರೆನ್ಸಸ್ ಇಲ್ದಿರ ನಮ್ಮಲ್ಲಿ ಏನು ಡಿಫ್ರೆನ್ಸಸ್ ಇಲ್ಲ ಎಲೆಕ್ಷನ್ ಟೈಮ್ ನಲ್ಲಿ ಎಲೆಕ್ಷನ್ ಮಾಡುವಾಗ ಡಿಫರೆನ್ಸ್ ಇರುತ್ತದೆ ಆದ್ರೆ ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಿ ಬೇರೆ ಬೇರೆ ಅವರು ಸ್ಟೇಟ್ಮೆಂಟ್ಸ್ ಕೊಟ್ರು ಆದ್ರೆ ಎಲ್ಲ ನೋಡಿ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ನಲ್ಲಿ ಯಾರೆಲ್ಲ ಎಲೆಕ್ಟ್ ಆಗಿದ್ರೆ ಎಲ್ರು ಇವಾಗ ನೇತಾಜಿ ಕ್ರೀಡಾಂಗಣದಲ್ಲಿ ಇದೀವಿ ನಮ್ಮಲ್ಲಿ ಯಾವುದೇ ಭೇದ್ ಭಾವ ಇಲ್ಲ ನಮ್ಮ ಪಕ್ಷದಲ್ಲಿ ನಾವೆಲ್ಲ ಒಂದಾಗಿದ್ದೀವಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ಅವರು ಇವತ್ತು ಎಲ್ಲಾ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಕೊಂಡಿದ್ದ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ವಿಶೇಷವಾಗಿ ಮುಳಬಾಗ ಯೂತ್ ಕಾಂಗ್ರೆಸ್ ವತಿಯಿಂದ ನನ್ನ ಅಭಿಷೇಕ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಸೂರ್ಯ ಅವರು ಅದೇ ರೀತಿ ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರ ಲೋಕಿ ಅವರು ವಿನೋದ್ ಅವರು ಆ ಇದಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಮ್ಮ ಮಂಜಣ್ಣವರು ಮಂಡಿಕಲ್ ಮಂಜಣ್ಣವರು ಅದೇ ರೀತಿ ನಮ್ಮ ಚಲ್ಪತಣ್ಣವರು ಅದೇ ರೀತಿ ನಮ್ಮ ಅವರು ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಿತ್ತಂತಹ ನಮ್ಮ ಕಸ್ಬಾ ಬ್ಲಾಕ್ ನ ಅಧ್ಯಕ್ಷರಾದಂತಹ ಅಮಾನುಲ್ಲಾ ಸಾಹೇಬ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ ಅದೇ ರೀತಿ ವಿನೋದ್ ಬಾಬ್ಜಾನ್ ಅದೇ ರೀತಿ ನಮ್ಮ ಕೆಪಿಸಿಸಿ ಸದಸ್ಯರಾದಂತಹ ರಾಮಲಿಂಗರೆಡ್ಡ ಬಂದಿದ್ದಾರೆ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ ಬೈಸ್ತಾ ಇದೀವಿ ಅದೇ ರೀತಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದಂತಹ ಆಲಂಗೂರ್ ಆರ್ ಶಿವಣ್ಣ ಅವ್ರು ಬಂದಿದ್ದಾರೆ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ ಅದೇ ರೀತಿ ನಮ್ಮ ಯುವ ಮುಖಂಡರಾದಂತಹ ಸುಹಾಸಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರು ಬಿ ಎಲ್ ಡಿ ಬ್ಯಾಂಕ್ ನ ಮಾಜಿ ಅಧ್ಯಕ್ಷರು ಹಾಲು ಒಕ್ಕೂಟದ ಮಾಜಿ ನಿರ್ದೇಶಕರಾದಂತ ನಮ್ಮೆಲ್ಲರ ನಾಯಕರಾದಂತ ಆರ್ ಆರ್ ರಾಜೇಂದ್ರ ಗೌಡರು ಬಂದಿದ್ದಾರೆ ಅವ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ ಅದೇ ರೀತಿ ನಮ್ಮ ಕುಜನಹಳ್ಳಿ ಮಂಜಣ್ಣ ಅವರು ನಮ್ಮ ಯುವ ಮುಖಂಡರು ಅವ್ರಿಗೂ ಕೂಡ ಸ್ವಾಗತ ಸ್ವಾಗತ ಬಯಸ್ತಾ ಇದ್ವಿ ಅದೇ ರೀತಿ ನಮ್ಮ ಬಾರ್ಗ್ಯ ಮೆಂಟೇಶನ್ ಅವರು ಬಂದಿದ್ದಾರೆ ಅವ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ ಅದೇ ರೀತಿ ನಮ್ಮ ಸಿ ಘಟಕದ ರಾಜ್ಯ ಉಪಾಧ್ಯಕ್ಷರಾದಂತಹ ನಮ್ಮ ನೀಲಪ್ಪ ಅವ್ರು ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ವಿ ಅದೇ ರೀತಿ ನಮ್ಮ ಜಿಲ್ಲಾ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಯುವ ಮುಖಂಡರಾದಂತಹ ಮಂಡಿಗ ಚಲ್ಪತ್ತನ್ ಅವರು ಬಂದಿದ್ದಾರೆ ನಮ್ಮ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ನಮ್ಮ ಸಹೋದರರಂತ ಅವನಿ ನವೀನ್ ಅವರು ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ ಅದೇ ರೀತಿ ನಮ್ಮ ಆಂಜನೇಯ ರೆಡ್ಡನ್ ಅವರು ನಮ್ಮ ಯುವ ಮುಖಂಡರು ನಾಮನಿ ಮಾಜಿ ಸದಸ್ಯರಾದಂತಹ ನಗರಸಭಾ ಮಾಜಿ ಸದಸ್ಯರು ನಮ್ಮ ಅಂಜನೇ ರೆಡ್ಡನ್ ಅವ್ರಿಗೂ ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಕೆಪಿಸಿಸಿ ಸಿ ಸಿ ಕಿಸಾನ್ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ಸುಭಾಷ್ ಗೌರ್ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇವೆ ಪಿ ಎಲ್ ಡಿ ಬ್ಯಾಂಕ್ ನ ಉಪಾಧ್ಯಕ್ಷರು ಯುವ ಮುಖಂಡರಾದಂತಹ ನಮ್ಮ ಮೆಡಿಕಲ್ ಮಂಜಣ್ಣ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇವೆ ಅದೇ ರೀತಿ ನಮ್ಮ ವಕೀಲರಾದಂತಹ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಅದೇ ರೀತಿ ನಮ್ಮ ಬಂದಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ ಅದೇ ರೀತಿ ನಮ್ಮ ಮಹಿಳಾ ನ ವಿಜಯಲಕ್ಷ್ಮಿ ಅವರು ನಮ್ಮ ಈಶ್ವರಮ್ಮ ಅವರು ನಮ್ಮ ನೀಲಮ್ಮ ಅವರು ಪಕ್ಷಕ್ಕೆ ಯೂತ್ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಮಂಜುನಾಥ್ ಮಂಜುನಾಥ್ सिखा जाए भारत पार्टी कांग्रेस पार्टी के यूथ कांग्रेस के पार्टी पार्टी के